Hello friends, ನಮಸ್ತೆ. ನಾನು Shanuz. ಇವತ್ತು ನಾವು ಕ್ಲಾಸ್ ಟೂ ಸ್ಟಾರ್ಟ್ ಮಾಡೋಣ. ಕ್ಲಾಸ್ ಟೂನಲ್ಲಿ ಇವತ್ತು ಸ್ಕ್ಯಾಲಪ್ ಹಾಕೋದನ್ನು ಕಲಿಯೋಣ. ಸ್ಪೈರಲ್ ಅಥವಾ ಜಲೇಬಿ ಮತ್ತು ಡಾಟ್ ಈ ಮೂರು ಬೇಸಿಕ್ ಡಿಸೈನನ್ನು ಪ್ರಾಕ್ಟೀಸ್ ಮಾಡೋಣ. ಈ ಮೂರು ಡಿಸೈನನ್ನು ಯೂಸ್ ಮಾಡಿ ಯಾವ ರೀತಿ ಡಿಸೈನ್ ಮಾಡಬಹುದು ಎಂದು ನೋಡೋಣ. ಇವಾಗ ನಂಬರ್ ಒಂದು, ಒಂದು ಲೈನ್, ನಂಬರ್ ಒಂದು ಹಾಕಿ ಒಂದು ಲೈನ್ ಎಳೆಯೋಣ. ಈ ಲೈನಲ್ಲಿ ಈ ಲೈನಲ್ಲಿ ಚಿಕ್ಕ ಚಿಕ್ಕ ಸ್ಕ್ಯಾಲೋಪ್ ಹಾಕೋಣ. ಈ ಥರನೇ ನೀವು ಸಹ ಒಂದು ಲೈನ್ ಹಾಕಿ ಒಂದು ಲೈನನ್ನು ಲೈನಲ್ಲಿ ಸ್ಕ್ಯಾಲೋಪನ್ನು ಹಾಕಿ ಪ್ರಾಕ್ಟೀಸ್ ಮಾಡಿ. ನಾನು ಜಸ್ಟ್ ಒಂದು ಲೈನ್ ಹಾಕಿ ಒಂದೇ ಡಿಸೈನ್ ಒಂದೇ ಇದು ತೋರಿಸ್ತಾ ಇದ್ದೇನೆ. ನೀವು ಒಂದು ಫುಲ್ ಕಾಲಮ್ ಇಲ್ಲಾಂದರೆ ಒಂದು ಪೇಜಲ್ಲಿ ಇದೇ ಒಂದು ಪ್ರಾಕ್ಟೀಸ್ ಮಾಡಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಡಿಸೈನ್ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೆಕ್ಸ್ಟ್ ಅದೇ ರೀತಿ ಸೆಕೆಂಡ್ ಲೈನಲ್ದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ದೊಡ್ಡ ಸ್ಕ್ಯಾಲೋಪ್ ಹಾಕಿ ಪ್ರಾಕ್ಟೀಸ್ ಮಾಡಿ. ಇದನ್ನು ಸಹ ಒಂದು ಇಪ್ಪತ್ತರಿಂದ ಮೂವತ್ತು ಸಲ ಒಂದೊಂದು ಇದನ್ನು ಸಹ ಪ್ರಾಕ್ಟೀಸ್ ಮಾಡಿ. ನಾನು ಜಸ್ಟ್ ಇವಾಗ ಒಂದೊಂದು ಲೈನಲ್ಲಿ ಹಾಕಿ ತೋರಿಸ್ತಾ ಇದ್ದೇನೆ. ಇವಾಗ ನೆಕ್ಸ್ಟ್ ಇದಕ್ಕಿಂತನೂ ಸ್ವಲ್ಪ ಜಾಸ್ತಿ ದೊಡ್ಡ ಸ್ಕ್ಯಾಲೋಪ್ ಹಾಕೋದು. ಇದು ಯು ಶೇಪಲ್ಲಿ ಬರುತ್ತೆ. ಈ ಥರ ಮೆಲ್ಲ ಒಂದಕ್ಕೆ ಒಂದು ಕನೆಕ್ಟ್ ಮಾಡಿ ಈ ಥರ ಹಾಕ್ತಾ ಹೋಗಿ. ಸ್ಪೀಡ್ ಮಾಡಬೇಡಿ. ಈ ಥರ ಒಂದು ಒಂದೊಂದರ ಮೇಲೆ ಒಂದೊಂದರ ಥರ ಹಾಕಿ ಮೆಲ್ಲ ಹಾಕ್ತಾ ಹೋಗಿ. ಎಷ್ಟು ಪ್ರಾಕ್ಟೀಸ್ ನೀವು ಮಾಡ್ತೀರಾ ಅಷ್ಟು ನೀಟ್ ಬರುತ್ತೆ ಮತ್ತು ಕ್ಲೀನ್ ಬರುತ್ತೆ. ಈ ಥರ ಫುಲ್ ಒಂದೊಂದೇ ಡಿಸೈನನ್ನು ಒಂದು ಒಂದೊಂದು ಮೂವತ್ತು ಸಲ ಮಾಡಿ. ಎಷ್ಟು ನೀಟಾಗಿ ಬರುತ್ತೆ ಅಷ್ಟು ಒಳ್ಳೆಯದು. ಇವಾಗ ನಂಬರ್ ಎರಡು ಡಾಟ್. ಡಾಟ್ ಸಹ ಹಾಗೆ ಒಂದು ಚಿಕ್ಕ ಚಿಕ್ಕ ಡಾಟ್. ಇದು ಸಹ ಇಂಡಿಯನ್ ಡಿಸೈನ್, ಅರಬಿಕ್ ಡಿಸೈನ್ ಮತ್ತು ಇಂಡೋ ಅರಬಿಕ್ ಡಿಸೈನಲ್ಲಿ ಸಹ ಯೂಸ್ ಮಾಡ್ತಾರೆ. ಇದು ಸಹ ಒಳ್ಳೆ ಚೆನ್ನಾಗಿ ಕಾಣುತ್ತೆ. ಈ ಡಾಟ್ ಯೂಸ್ ಮಾಡಿ ಹೇಗೆ ಡಿಸೈನ್ ಮಾಡ್ಬೋದು ಅಂತ ನೋಡೋಣ. ಇಲ್ಲಿ ಒಂದು ಲೈನ್ ಹಾಕಿ, ಉದ್ದ ಉದ್ದ ಲೈನ್ ಹಾಕಿ ಡಾಟ್ ಈ ಥರ ಹಾಕೋಣ. ಈ ಥರ ಇದು ಸಹ ಒಂದು ಬೇಸಿಕ್ ಇಂಡಿಯನ್ ಡಿಸೈನಲ್ಲಿ ಯೂಸ್ ಮಾಡುವಂತಹ ಡಿಸೈನ್. ಈ ಥರ ಇದು ಸಹ ಒಂದು ಇಪ್ಪತ್ತರಿಂದ ಮೂವತ್ತು ಸಲ ಒಂದೊಂದು ಇದು ಪ್ರಾಕ್ಟೀಸ್ ಮಾಡಿ. ಡಾಟ್ ಸಹ, ಈ ಡಾಟಿಂದ ಮಾಡಿದಂತಹ ಡಿಸೈನ್ ಸಹ ಪ್ರಾಕ್ಟೀಸ್ ಮಾಡಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮ್ಮ ಮೆಹಂದಿ ಹಿಡಿಯುವಂತಹ ಗ್ರಿಪ್ ನಿಮಗೆ ಕರೆಕ್ಟ್ ಆಗುತ್ತೆ, ಡಿಸೈನ್ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನಂಬರ್ ಮೂರು, ಇದಕ್ಕೆ ಒಂದು ಸ್ಪೈರಲ್, ಸ್ಪೈರಲ್ ಅಥವಾ ಜಲೇಬಿ ಅಂತ ಹೇಳ್ತಾರೆ. ಈ ಜಲೇಬಿ ಹೀಗೆ ರೌಂಡ್ ಈ ಥರ ಹಾಕ್ತಾ ಒಳಗಿಂದ ಹೊರಗಿಂದ ಒಳಗಡೆ ಈ ಥರ ಹಾಕ್ತಾ ಹೋಗ್ಬೋದು. ಇದನ್ನು ಯೂಸ್ ಮಾಡಿ ಫ್ಲವರ್ಸ್ ಸಹ ಮಾಡ್ತಾರೆ ಇಂಡಿಯನ್ ಡಿಸೈನಲ್ಲಿ. ಈ ಥರ ಇದಕ್ಕಿಂತನೂ ದೊಡ್ಡ ಸ್ಪೈರಲ್ ಮಾಡ್ಬೋದು, ಅದಕ್ಕೆ ಜಾಸ್ತಿ ಲೇಯರ್ ಬೇಕಾಗುತ್ತೆ. ಇದು ದುಬೈ ಡಿಸೈನಲ್ಲಿ ಸಹ ಈ ಸ್ಪೈರಲ್ ಯೂಸ್ ಮಾಡ್ತಾರೆ ಜಾಸ್ತಿ, ಇಂಡಿಯನ್ ಡಿಸೈನಲ್ಲಿ ಸಹ ಇದು ಯೂಸ್ ಮಾಡ್ತಾರೆ. ಈ ಸ್ಪೈರಲ್ ಯೂಸ್ ಮಾಡಿ, ಸ್ಕ್ಯಾಲಪ್ ಯೂಸ್ ಮಾಡಿ ಒಂದು ಫ್ಲವರ್ ಸಹ ಮಾಡ್ಬೋದು, ಅದು ಸಹ ಮಾಡೋಣ ಇವಾಗ. ಈ ಥರ ಇದೆ ಇಲ್ಲಿ ತೋರಿಸಿದಂತಹ ಎಲ್ಲ ಡಿಸೈನ್ಗಳನ್ನು ಸಹ ಪ್ರಾಕ್ಟೀಸ್ ಮಾಡಿ. ಮತ್ತು ಈ ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟಲ್ಲಿ ನೀವು ನೆಕ್ಸ್ಟ್ ಯಾವ ಡಿಸೈನ್ ಕಲಿತೀರಾ ಅಂತ ಹೇಳಿ, ಆ ಡಿಸೈನ್ ಕಲಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ. ಇವಾಗ ಇದೇ ಸ್ಪೈರಲಿಂದ ಒಂದು ಫ್ಲವರ್ ಮಾಡೋಣ. ಈ ಥರ ಸಣ್ಣ ಡಾಟ್ ಮಾಡಿ ಅದಕ್ಕೆ ಹೊರಗಡೆಯಿಂದ ಲೇಯರ್ ಕೊಡ್ತಾ, ಎಷ್ಟು ದೊಡ್ಡ ಸ್ಪೈರಲ್ ಬೇಕೋ ಅಷ್ಟು ದೊಡ್ಡ, ಅಷ್ಟು ಜಾಸ್ತಿ ಲೇಯರ್ ಈ ಥರ ಮಾಡಿ. ನೆಕ್ಸ್ಟ್ ಸ್ಕ್ಯಾಲಪ್, ಆ ಚಿಕ್ಕ ಸ್ಕ್ಯಾಲಪನ್ನು ಇದರ ಮೇಲ್ಗಡೆ ಹಾಕಲಿಕ್ಕೆ ಟ್ರೈ ಮಾಡಿ. ಈ ಥರ ನಿಧಾನವಾಗಿ ಮಾಡಿ. ಈ ಥರ ಪ್ರಾಕ್ಟೀಸ್ ಮಾಡಿ ಮೆಹಂದಿ ಹಾಕೋದ್ರಿಂದ ಖಂಡಿತ ನಿಮಗೆ ಮೆಹಂದಿ ಬರುತ್ತೆ, ಮೆಹಂದಿ ಹಾಕಲು ಬರುತ್ತೆ, ನೀಟ್ ಬರುತ್ತೆ, ಕೈಗಳು ನೀಟ್ ಬರುತ್ತೆ ಮೆಹಂದಿ ಹಾಕ ಹಾಕೋದು. ಎಷ್ಟು ಪ್ರಾಕ್ಟೀಸ್ ಆದರೂ ಅಷ್ಟು ಕ್ಲೀನಾಗಿ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಬರೋದಿದ್ದರೂ ತೊಂದರೆ ಇಲ್ಲ, ನಂತರ ನೀಟ್ ಬರುತ್ತೆ. ಈ ಥರ ಒಂದು ಬುಕ್ಕಲ್ಲಿ ಈ ಥರ ತುಂಬ ನಿಮಗೆ ಎಷ್ಟು ಫ್ರೀ ಇದ್ದಾಗೆಲ್ಲ ಪ್ರಾಕ್ಟೀಸ್ ಮಾಡ್ತಾನೆ ಇರಿ. ಆವಾಗ ಈ ಥರ ಫ್ಲವರ್ಸ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಈ ಒಂದು ಲೈನ್ ಹಾಕಿ ಈ ಥರ ಈ ಮೂರು ಇದನ್ನು ಯೂಸ್ ಮಾಡಿ ಒಂದು ಇಂಡಿಯನ್ ಡಿಸೈನಿನ ಬೋರ್ಡರ್ ಮಾಡೋದನ್ನು ನೋಡೋಣ. ಮೂರು ಲೈನ್ ಹಾಕಿ ಅದಕ್ಕೆ ಈ ಚಿಕ್ಕ ಸ್ಕ್ಯಾಲೋಪನ್ನು ಹಾಕೋಣ. ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಹೇಗಿದೆ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೆಕ್ಸ್ಟ್ ಯಾವ ಡಿಸೈನ್ ಕಲಿಸಿಕೊಡ್ಬೇಕಂತ ಹೇಳಿ ಕಮೆಂಟ್ ಮಾಡಿ. ಈ ಥರ ದೊಡ್ಡ ಸ್ಕ್ಯಾಲೋಪನ್ನು ಹಾಕ್ತಾ ಹೋಗಿ ಹೋಗುವ. ಎಷ್ಟು ನಿಧಾನವಾಗಿ ಹಾಕ್ತೀರಾ ಅಷ್ಟು ಪರ್ಫೆಕ್ಟಾಗಿ ಡಿಸೈನ್ ಬರುತ್ತೆ. ನೀವು ಜಾಸ್ತಿ ಈ ಥರ ಜಾಸ್ತಿ ಮಾಡ್ತಾನೆ ಹೋಗಿ. ಅದೇ ಥರ ಈ ಕೋನ್, ಈ ಮಾರ್ಕೆಟಲ್ಲಿ ಕಿಟ್ ಸಿಗುವಂತಹ ಕೋನು ಜಾಸ್ತಿ ದಪ್ಪ ಬೀಳುತ್ತೆ. ಇದು ನಾನೇ ನಾನು ಜಾಸ್ತಿ ನನ್ನ ಮನೆಯಲ್ಲಿ ಮಾಡಿದಂತಹ ಮೆಹಂದಿಯನ್ನೇ ಯೂಸ್ ಮಾಡ್ತೇನೆ. ಅದರ ಟಿಪ್ ಸಪುರ ಇದ್ದು ಡಿಸೈನ್ ಸಹ ಕರೆಕ್ಟ್ ಬೀಳುತ್ತೆ. ಟಿಪ್ಪು ಜಾಸ್ತಿ ದಪ್ಪ ಇದ್ದರೆ ಡಿಸೈನ್ ಸಹ ದಪ್ಪನೇ ಬೀಳುತ್ತೆ, ಡಿಸೈನ್ ಚೆನ್ನಾಗಿಯೂ ಕಾಣಲ್ಲ. ಅದಕ್ಕೆ ನಾನು ಜಾಸ್ತಿ ಮನೆಯಲ್ಲಿ ಮಾಡಿದಂತಾನೆ ಕೋನ್ ಯೂಸ್ ಮಾಡ್ತೀನಿ. ನಿಮಗೂ ಸಹ ಕೋನ್ ಮಾಡುವಂತಹ ಮೆಹಂದಿ ಪೇಸ್ಟ್ ಮಾಡುವಂತಹ ವಿಡಿಯೋ ನೋಡಬೇಕಂತಾದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದಕ್ಕೆ ಆ ವಿಡಿಯೋವನ್ನು ಸಹ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಅದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಿಮಗಾಗಿ ಬೇರೆ ಬೇರೆ ಡಿಸೈನ್ಗಳನ್ನು ತೋರಿಸುವಂಥ ಕ್ಲಾಸ್ ಮಾಡ್ತೀನಿ. ಅದೇ ಥರ ಇವಾಗ ನೆಕ್ಸ್ಟ್ ಈ ಡಾಟಿಂದ ಈ ಡಿಸೈನ್ ಮಾಡೋದನ್ನು ನೋಡೋಣ. ಈ ಥರ ಲೈನ್ ಹಾಕಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ಅದೇ ಥರ ನಿಮ್ಮ ಪ್ರಾಕ್ಟೀಸನ್ನು ಒಂದು ಬುಕ್ಕಲ್ಲಿ ಮಾಡ್ತಾಯಿರಿ. ಒಂದು ಬುಕ್ಕಲ್ಲಿ ಲೈನ್ ಹಾಕಿ ಒಂದೊಂದೇ ಡಿಸೈನನ್ನು ಒಂದು ಮೂವತ್ತರಿಂದ ನಲವತ್ತು ಸರಿ ಮಾಡುವಂಥ ಪ್ರಯತ್ನ ಮಾಡಿ. ಖಂಡಿತ ಇದರಿಂದ ನಿಮಗೆ ಮೆಹಂದಿ ಹಾಕೋದು ಬರುತ್ತೆ.
ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಡಿಸೈನಲ್ಲಿ ಸಹ ಇಂಪ್ರೂವ್ಮೆಂಟ್ ಸಿಗುತ್ತೆ. ಮತ್ತು ಪ್ರಾಕ್ಟೀಸ್ ಮಾಡಲಿಕ್ಕಾಗಿ ಒಂದು ಬುಕ್ ರೆಡಿ ಮಾಡಿ. ಈ ಥರನೂ ಒಂದು ಬುಕ್ ಸಿಗುತ್ತೆ, one forty G S M ಅಂತ ಸ್ವಲ್ಪ ದಪ್ಪ ಪೇಜ್ ಇರುತ್ತೆ. ಇದರಲ್ಲಿ ಸಹ ಪ್ರಾಕ್ಟೀಸ್ ಮಾಡ್ಬೋದು. ಇದರಲ್ಲಿ ಮೆಹಂದಿ ಸ್ಪ್ರೆಡ್ ಆಗಲ್ಲ, ಫೇಡ್ ಆಗಲ್ಲ, ಸ್ವಲ್ಪ ಪೇಜ್ ದಪ್ಪ ಇರುತ್ತೆ ಅಂತ ಅಷ್ಟೇ. ಇದು ಅಗತ್ಯ ಬೇಕಂತ ಏನಿಲ್ಲ, ಬೇಕಿದ್ದರೆ ಯೂಸ್ ಮಾಡ್ಬೋದು ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Okay, bye.